ಹಾಯ್ ಗೈಸ್, janaashaya ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ಮಾವಿನಕಾಯಿ ಕೀಳಕ್ಕೆ ಬಂದಿದ್ದೀನಿ. ನೋಡ್ರಿ, ಇಲ್ಲಿ ನೋಡ್ತಿದ್ದಾರಲ್ಲ, ಇದನ್ನ ಚಿಕ್ಕಮ್ಮ ಅಂತಾರಂತೆ. ಇದನ್ನ ಇದನ್ನ ಚಿಕ್ಕಮ್ಮ ಅಂತ ಕರೀತಾರಂತೆ. ಹಂಗೆ ಯಾಕೆ ಇಟ್ಟಾರೆ ಅಂತ ಮಾತ್ರ ಗೊತ್ತಿಲ್ಲ. ಇದನ್ನ ಬಳಸ್ಕೊಂಡು ಎಷ್ಟು ಹೈಟಲ್ಲಿ ಇದ್ರೂ ನಾವು ಹಣ್ಣುಗಳ್ನ ಈಸಿಯಾಗಿ ಕೀಳ್ಬೋದು. ತೋರಿಸ್ತೀನಿ ನೋಡಿ ಹೇಗೆ ಕೀಳ್ಬೋದಂತ. ನಮ್ಮಮ್ಮ ವಿಡಿಯೋ ಮಾಡೋಕ್ಕೆ ಅಂತವ ಹೆಂಗೆ ಕೀಳ್ತಾರೆ ತೋರ್ಸೋಕ್ಕೆ ಅಂತವ. ಹಾಂ ನೋಡ್ರಿ, ಎಷ್ಟು ಹೈಟಲ್ಲಿ ಇದ್ರೂ ಇದ್ರೊಳಕ್ಕೆ ಹಿಂಗೆ ಹಾಕ್ಬಿಟ್ಟು ನೋಡಿ, ಅದ್ರಲ್ಲಿ ಹಾಕೊಂಡು ಅಲ್ಲಿ ತಂತಿರುತ್ತೆ, ಹಿಂಗೆ ಎಳೆದ್ರೆ ಅದ್ರೊಳಗೆ ಬೀಳ್ತವೆ, ಡ್ಯಾಮೇಜ್ ಆಗಲ್ಲ ಯಾವುದೇ ಥರ ಕಾಯಿಗಳು. ಇದ್ರೊಳಕ್ಕೆ ಬಂದ ಮುನ್ನ ಬೀಳ್ತವೆ ಕಿತ್ತಂಗೆ ಕಿತ್ತಂಗೆ ಈ ಥರ. ಇದನ್ನೇನು ಆರಾಮಾಗಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೋಬೋದು, ಮಾಡ್ಕೊಳ್ಳಿ.
ಆದ್ರೆ ಆದ್ರೆ
ಈ ಹಣ್ಣು ಫುಲ್ ಕೆಂಪಾಗಿ ಅಲ್ಲೇ ಹಣ್ಣಾಗಿದೆ. ಆ ಹಣ್ಣು ಒಂದು ಅಕ್ಕಿನೂ ಸಹ ತಿಂದಿಲ್ಲ. ಅಂದರೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ ಪರಿಸರದಲ್ಲಿ ಎಷ್ಟು ಪಕ್ಷಿಗಳು ಕಡಿಮೆ ಆಗಿದೆ ಅಂತ. ನೋಡ್ರಿ, ಇವೆಲ್ಲವ ಈಗ ಕಿತ್ತಿರೋದು ಇವು ಹಣ್ಣುಗಳು. ನೋಡ್ರಿ, ಇವೆಲ್ಲವ ಎಲ್ಲೋ ಒಂದೊಂದು ಕುಕ್ಕಿ ಇವೆಲ್ಲ ಫುಲ್ ಮರದ ಮೇಲೆ ಕೆಂಪಾಗಿ ಹಣ್ಣಾವೆ ಇವೆಲ್ಲವ. ತಿನ್ಬೋದು ಈಗ, ಆ ಥರ ಹಣ್ಣಾಯ್ತು ಇದೆಲ್ಲವ. ಅಂದರೆ ಹಕ್ಕಿಗಳೇ ತಿಂದಿಲ್ಲ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಪರಿಸರದಲ್ಲಿ ಎಷ್ಟು ಪಕ್ಷಿಗಳ ನಾಶ ಆಗಿದೆ ಅಂತ.
ನೋಡಿ ಜಿಂದಲ್
ಅದು ಕಾರಣ ಗೊತ್ತಿಲ್ಲ. ಇವರು ನಮ್ಮ ಅಮ್ಮ ಹಾಲನ್ನ ಒರೆಸ್ತಾ ಇದ್ದಾರೆ ಕಿತ್ತಾಗ. ಏನಕ್ಕೆ ಒರೆಸ್ತಾ ಇದ್ದಾರೆ ಅಂದರೆ, ಇಲ್ಲಾಂದರೆ ಕಾಯಿಗಳು ಡ್ಯಾಮೇಜ್ ಬರ್ತವೆ. ಅದಕ್ಕೆ ಕೀಳ್ತಿದಂಗೆ ಹಾಲು ಒರೆಸಿದ್ರೆ ಫುಲ್ಲು ಅದು ಮೇಲ್ಗಡೆ ಕಪ್ಪು ಕಪ್ಪು ಥರ ಮಾರ್ಕ್ ಬರಲ್ಲ, ಹಂಗಾಗಿ ಒರೆಸ್ತಾ ಇದ್ದಾರೆ. ಮತ್ತು ಇದನ್ನು ಯಾವ ಥರ ಒತ್ತಾಕೋದಂತಂದರೆ, ರಾಗಿ ಹುಲ್ಲಿರುತ್ತೆ ನೋಡಿ, ಆ ಹುಲ್ ಮೇಲೆ
ರಾಗಿ ಹುಲ್ಗಿಂತ ಭತ್ತದ ಕಣ್ಲ.
ಭತ್ತದಲ್ಲಾದರೆ ಜಾಸ್ತಿ ಕಾವು ಬರುತ್ತೆ. ಈಗ ನಮ್ಮಲ್ಲಿ ಭತ್ತ ಬೆಳೆಯಲ್ಲ, ರಾಗಿ ಹುಲ್ಲ ಹಾಕ್ಬಿಟ್ಟು ಒತ್ತಾಕ್ತೀವಿ. ನೋಡಿ ಫ್ರೆಂಡ್ಸ್, ಆಗ ನಮ್ಮ ಅಮ್ಮ ಕಿತ್ತರು, ಈಗ ನಮ್ಮ ಚಿಕ್ಕಮ್ಮ ಬಂದರೆ. ಹಾಂ ನೋಡ್ರಿ, ಬೈತಾರೆ ತಿಕ್ಕ ಮುಚ್ಕೊಂಡ್ ಬಾಯ್ಲಿ ಅಂತ. ನೋಡ್ರಿ, ಹಿಂಗೆ ಬೀಳ್ಸೋದವರು. ಎಲ್ಲರೂ ಒಂದೊಂದು ಹಣ್ಣಿನ ಗಿಡಗಳು ಹಾಕೊಳ್ಳಿ. ದುಡ್ಡು ಕೊಟ್ಟು ತರೋವೆಲ್ಲವ ಫುಲ್ ಕೆಮಿಕಲ್ ಕಣ್ಣು ಮಾಡಿರ್ತಾರೆ. ಇದಕ್ಕೆ ಇದುವರೆಗೂ ಒಂದು ಹನಿ ನೀರನ್ನು ಬಿಟ್ಟಿಲ್ಲ, ಪ್ಲಸ್ ಒಂದು ಇಡೀ ಗೊಬ್ಬರನೂ ಹಾಕಿಲ್ಲ. ಆದ್ರೂ ಎಷ್ಟೊಂದು ಹಣ್ಣು ಬಿಟ್ಟೈತೆ. ನಿಮಗೆ ಇನ್ನೊಂದು ಸತ್ಯ ಹೇಳ್ಬೇಕಂತ ಅಂದರೆ, ಇಂಥ ಹಣ್ಣನ್ನ ಎಷ್ಟು ಕೋಟಿ ಕೊಟ್ರು ಇಂಥ ಹಣ್ಣುಗಳು ತರೋಕ್ಕೂ ಆಗಲ್ಲ. ಎಷ್ಟು ಕೋಟಿ ಕೊಡ್ತೀವಿ ಅಂದ್ರೂ ಈ ಥರ ಹಣ್ಣುಗಳು ಸಿಗಲ್ಲ. ಸೊ ಹಾಗಾಗಿ ನಿಮಗೆ ಬೇಕಾಗಿರುವಂಥ ಹಣ್ಣುಗಳ್ನ ನೀವೇ ಬೆಳ್ಕೊಂಡು ನಿಮ್ಮ ತೋಟದಲ್ಲಿ ನೀವೇ ತಿನ್ಕೊಳ್ಳಿ, ಆರೋಗ್ಯವಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.